Hello everyone, welcome to my channel. ಈ ವಿಡಿಯೋದಲ್ಲಿ ನಾನು ಅಂದರೆ ಹಿಂದಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೆ ತ್ರಿಕೋನಮಿತಿ ಪ್ರಸ್ತಾವನೆ ಪಾಠದ ಬಗ್ಗೆ ಒಂದು ಅಂಕದ ಪ್ರಶ್ನೆಗಳನ್ನ, ಅದರ ಕಂಟಿನ್ಯೂಯೇಷನ್ ಪಾರ್ಟ್ ಈ ವಿಡಿಯೋದಲ್ಲಿ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನಾನು ಒಂದು ಟೇಬಲ್ ಗೊತ್ತಿರಬೇಕು ಅಂತ ಹೇಳಿದ್ದೆ ತ್ರಿಕೋನಮಿತಿ ಪ್ರಸ್ತಾವನೆಯಲ್ಲಿ.
ಆ ಟೇಬಲ್ ಗೊತ್ತಿದ್ದರೆ ನಾವು ಈಸಿಯಾಗಿ ಉತ್ತರನ ಬರೀತಾ ಹೋಗ್ಬೋದು. ಫಸ್ಟ್ ಈ ಮೂವತ್ತೇಳನೇ ಮೂವತ್ತಾರನೇ ಪ್ರಶ್ನೆವರೆಗೂ ನಾನು ಹಿಂದಿನ ವೀಡಿಯೋಗಳಲ್ಲಿ ಡಿಸ್ಕಸ್ ಮಾಡಿದ್ದೆ. ಇದು ಮೂವತ್ತೇಳನೇ ಪ್ರಶ್ನೆ ಆಗಿದೆ. ಈ ಮೂವತ್ತೇಳನೇ ಪ್ರಶ್ನೆಯಲ್ಲಿ ಏನು ಕೊಟ್ಟಿದ್ದಾರೆ ಮತ್ತು ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನಾನು ಎಲ್ಲ ವಿಡಿಯೋದ ಲಿಂಕ್ಗಳನ್ನು ಕೊಟ್ಟಿರ್ತೀನಿ. ಅಂದರೆ ಈ ತ್ರಿಕೋನಮಿತಿ ಪ್ರಸ್ತಾವನೆ ಪಾಠದ ಶುರುವಿಂದ, ಅಂದರೆ ಇಂಟ್ರಡಕ್ಷನ್ ಪಾರ್ಟಿಂದ ಇಲ್ಲಿವರೆಗೂ ಏನೇನು ವೀಡಿಯೋ ಆಗಿದೆ ಆ ಪ್ರಶ್ನೆಗಳನ್ನ ನೋಡ್ತಾ ಹೋದರೆ ಎಸ್ ಎಸ್ ಎಲ್ ಸಿಯಲ್ಲಿ ಖಂಡಿತವಾಗಿ ಇದೇ ಪ್ರಶ್ನೆಗಳು ಬರ್ತಾ ಹೋಗುತ್ತೆ. ಅಂದರೆ ಒಂದು ಅಂಕದ ಪ್ರಶ್ನೆಗಳು ಏನು ಕೇಳ್ತಾರೆ, ಮಲ್ಟಿಪಲ್ ಚಾಯ್ಸ್ ಅಂದರೆ ಬಹು ಆಯ್ಕೆ ಪ್ರಶ್ನೆಗಳು ಮತ್ತು ಒಂದು ಅಂಕದಲ್ಲಿ ಉತ್ತರಿಸಿ, ಇದರಲ್ಲಿ ತ್ರಿಕೋನಮಿತಿ ಪ್ರಸ್ತಾವನೆ ಪಾಠದಲ್ಲಿ ಇದೇ ಕ್ವಶನ್ಗಳೇ ಬರುತ್ತೆ ಹಂಡ್ರೆಡ್ ಪರ್ಸೆಂಟ್. ಅದರಿಂದ ಈ ವಿಡಿಯೋಗಳನ್ನ ನೋಡಿ ಕಲಿತಾ ಹೋಗಬೇಕು. ಜೊತೆಗೆ ನಾವು ಅದರ ಮೆಥಡ್ ತಿಳ್ಕೊಂಡಿದ್ರೆ ಸಾಕು, ನಾವು ಯಾವುದೇ ಪ್ರಶ್ನೆಗಳನ್ನ ಕೇಳಿದ್ರೂ ಬರಿಬೋದು. ಅದರಲ್ಲಿ ಬರುವಂಥ ನಿತ್ಯ ಸಮೀಕರಣ, ಮೂರೇ ಮೂರು ನಿತ್ಯ ಸಮೀಕರಣ, ಆ ಮೂರು ನಿತ್ಯ ಸಮೀಕರಣ ಮತ್ತು ಆ ಟೇಬಲ್ ಏನು ಬರ್ಸಿದ್ದೀನಿ ಆ ಟೇಬಲ್ನ ತಿಳ್ಕೊಂಡ್ರೆ ಸಾಕು. ಅಂದರೆ ಕೋನಗಳು ಏನೇನು ಬರುತ್ತೆ ಅದನ್ನು ಆ ತಿಳ್ಕೊಂಡ್ರೆ ಸಾಕು. ಮತ್ತು ಆ ವಿಲೋಮಗಳು ಸೈನಿಗೆ ಕೊಸಿಕೆಂಟ್ ಆಗುತ್ತೆ, ಕಾಸ್ಗೆ ಸಿಕೆಂಟ್ ಆಗುತ್ತೆ, ಟ್ಯಾನ್ಗೆ ಕಾಟ್ ಆಗುತ್ತೆ. ಇದನ್ನು ವಿಲೋಮಗಳನ್ನ ಹೇಗೆ ಬರೆಯೋದು ಅನ್ನೋದನ್ನು ನಾನು ಆ ವಿಡಿಯೋದಲ್ಲಿ ಏನು ಡಿಸ್ಕಸ್ ಮಾಡಿದ್ದೀನಿ ಅದನ್ನು ನೋಡಿದ್ರೆ ಗೊತ್ತಾಗುತ್ತೆ. ಇದು ಮೂರು ಗೊತ್ತಿದ್ರೆ ನಮಗೆ ಈಸಿಯಾಗಿ ಈ ಪ್ರಶ್ನೆಗಳಿಗೆ ಉತ್ತರ ಮಾಡ್ತಾ ಬರೀತಾ ಹೋಗ್ಬೋದು. ಇಲ್ಲಿ ನೋಡ್ಬೋದು, ಈ ಮೂವತ್ತ ಏಳನೇ ಪ್ರಶ್ನೆ, ಮೂವತ್ತೇಳನೇ ಪ್ರಶ್ನೆಯಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ ಎಕ್ಸ್ ಇಂಟು ಟ್ಯಾನ್ ನಲವತ್ತೈದು ಡಿಗ್ರಿ ಇಂಟು ಸೈನ್ ಮೂವತ್ತು ಡಿಗ್ರಿ ಈಕ್ವಲ್ ಟು ಕಾಸ್ ಮೂವತ್ತು ಡಿಗ್ರಿ ಟ್ಯಾನ್ ನಲ್ವ ಮೂವತ್ತು ಡಿಗ್ರಿ ಆದರೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಈ ಥರ ಕ್ವೆಶನ್ ತುಂಬ ಸಿಂಪಲ್ ಆಗಿದೆ, ನೋಡೋದಕ್ಕೆ ತುಂಬ ಲೆಂತಿ ಇದೆಯೇನೋ ಅಂತ ಅನಿಸುತ್ತೆ, ಆದರೆ ಕ್ವೆಶನ್ ಆನ್ಸರ್ ಮಾತ್ರ ತುಂಬ ಈಸಿಯಾಗಿರುತ್ತೆ. ಇದನ್ನು ಬಿಡಿಸ್ತಾ ಹೋಗೋಣ. ಏನು ಕೊಟ್ಟಿದ್ದಾರೆ ಕ್ವೆಶನ್ ಅಂತ ಫಸ್ಟ್ ಬರ್ಕೊಳ್ಳೋಣ. ಎಕ್ಸ್ ಟ್ಯಾನ್ ನಲವತ್ತೈದು ಡಿಗ್ರಿ ಕೊಟ್ಟಿದ್ದಾರೆ, ಎಕ್ಸ್ ಟ್ಯಾನ್ ನಲವತ್ತೈದು ಡಿಗ್ರಿ ಇಂಟು ಸೈನ್ ಮೂವತ್ತು ಡಿಗ್ರಿ ಈಕ್ವಲ್ ಟು ಕಾಸ್ ಮೂವತ್ತು ಡಿಗ್ರಿ ಪ್ಲಸ್ ಇಂಟು ಟ್ಯಾನ್ ಮೂವತ್ತು ಡಿಗ್ರಿ ಕೊಟ್ಟಿದ್ದಾರೆ. ನಾನು ಆಲ್ರೆಡಿ ಹೇಳಿದೆ ಟೇಬಲ್ ಗೊತ್ತಿರಬೇಕು ಅಂತ. ಆ ಟೇಬಲ್ ಗೊತ್ತಿದ್ದರೆ ನಮಗೆ ಈ ಬೆಲೆಗಳನ್ನೆಲ್ಲ ಈಸಿಯಾಗಿ ಬರೀಬೋದು. ಆ ಟೇಬಲ್ ಸಿಂಪಲಾಗಿ ಹೇಗೆ ಕಲಿಬೇಕು, ಹೇಗೆ ನೆನ್ಪಿಟ್ಕೋಬೋದು ಅನ್ನೋದನ್ನು ನಾನು ಡಿಸ್ಕಸ್ ಮಾಡಿದ್ದೀನಿ ಹಿಂದಿನ ವೀಡಿಯೋಗಳಲ್ಲಿ. ಈಗ ಈ ಲೆಕ್ಕ ನೋಡ್ತಾ ಹೋಗೋಣ. ಎಕ್ಸ್ ಬೆಲೆನ ಹಾಗೆ ಎಕ್ಸ್ ಕಂಡುಹಿಡಬೇಕಾಗಿರೋದನ್ನು ಎಕ್ಸ್ ಎಕ್ಸನ್ನ ಹಾಗೆ ಬರ್ಕೋತೀನಿ. ಟ್ಯಾನ್ ನಲವತ್ತೈದು ಡಿಗ್ರಿ, ಟ್ಯಾನ್ ನಲವತ್ತೈದು ಡಿಗ್ರಿ ಅಂದರೆ ಅದರ ಬೆಲೆ ಒಂದಾಗಿರುತ್ತೆ. ಸೈನ್ ಮೂವತ್ತು ಡಿಗ್ರಿ ಅಂತ ಕೊಟ್ಟಿದ್ದಾರೆ. ಸೈನ್ ಮೂವತ್ತು ಡಿಗ್ರಿ ಅಂದರೆ ಒಂದು ಬೈ ಎರಡು ಆಗಿದೆ. ಕಾಸ್ ಮೂವತ್ತು ಡಿಗ್ರಿ ಅಂತ ಹೇಳಿದ್ರೆ ರೂಟ್ ಮೂರು ಬೈ ಎರಡು ಆಗುತ್ತೆ. ಟ್ಯಾನ್ ಮೂವತ್ತು ಡಿಗ್ರಿ ಅಂತ ಹೇಳಿದ್ರೆ ರೂಟ್ ಮೂರು ಆಗುತ್ತೆ.
ಈಗ ಎಕ್ಸ್ ಇಂಟು ಒಂದು ಅಂದರೆ ಎಕ್ಸ್ ಆಗುತ್ತೆ, ಇಂಟು ಒಂದು ಬೈ ಎರಡು ಹಾಗೆ ಬರ್ಕೋತಾ ಇದ್ದೀನಿ. ಇವಾಗ ಇಲ್ಲಿ ರೂಟ್ ಮೂರು, ಇಲ್ಲೂ ರೂಟ್ ಮೂರು ಬಂದಿರೋದ್ರಿಂದ ನಾವು ಇದನ್ನು ರೂಟ್ ಮೂರು ಹೋಲ್ ಸ್ಕ್ವೇರ್ ಡಿವೈಡೆಡ್ ಬೈ ಎರಡು ಅಂತ ಬರಿಬೋದು. ಇಲ್ಲಿ ಸ್ಕ್ವೇರ್ ರೂಟ್ ಮತ್ತು ಸ್ಕ್ವೇರ್ನ ಕ್ಯಾನ್ಸಲ್ ಮಾಡಿದ್ರೆ ನಮಗೆ ಎಕ್ಸ್ ಇಂಟು ಒಂದು ಬೈ ಎರಡು ಈಕ್ವಲ್ ಟು ಮೂರು ಬೈ ಎರಡು ಆಗುತ್ತೆ. ನಾವು ಎಕ್ಸ್ ಬೆಲೆನ ಕಂಡುಹಿಡಿಬೇಕಾಗಿರೋದ್ರಿಂದ ಈ ಎಕ್ಸನ್ನ ಹಾಗೆ ಉಳಿಸ್ಕೋತೀನಿ, ಇದನ್ನು ಓರೆ ಗುಣಾಕಾರ ಮಾಡ್ತೀನಿ. ಎಕ್ಸ್ ಈಕ್ವಲ್ ಟು ಮೂರು ಇಂಟು ಎರಡು ಡಿವೈಡೆಡ್ ಬೈ ಎರಡು ಆಯಿತು. ಮೂರು ಎರಡಲಿ ಆರು ಡಿವೈಡೆಡ್ ಬೈ ಎರಡು, ಎರಡು ಒಂದ್ಲಿ ಎರಡು, ಎರಡು ಮೂರಲಿ ಆರು ಆಯಿತು. ಆರನ್ನು ಎರಡರಿಂದ ಭಾಗಿಸಿದ್ರೆ ನಮಗೆ ಉತ್ತರ ಮೂರು ಬರ್ತಾ ಇದೆ. ಅಂದರೆ ಎಕ್ಸ್ನ ಬೆಲೆ ಸಿಕ್ತು, ಎಕ್ಸ್ನ ಬೆಲೆ ಮೂರು ಆಗಿದೆ. ಇನ್ನು ಎಕ್ಸ್ನ ಬೆಲೆ ಮೂರು ಆಯಿತು. ಇನ್ನು ನೆಕ್ಸ್ಟ್ ಕ್ವೆಶನ್ ನೋಡ್ತಾ ಹೋದರೆ ಈ ಮೂವತ್ತ ಎಂಟನೇ ಪ್ರಶ್ನೆ ಮೂವತ್ತ ಎಂಟನೇ ಪ್ರಶ್ನೆ ನೋಡೋದಾದರೆ ಅವ್ರು ಏನು ಕೊಟ್ಟಿದ್ದಾರೆ ಅಂತ ನೋಡೋಣ. ಐದು ಟ್ಯಾನ್ ಸ್ಕ್ವೇರ್ ಎ, ಐದು ಟ್ಯಾನ್ ಸ್ಕ್ವೇರ್ ಎ ಮೈನಸ್ ಐದು ಸೆಕೆಂಡ್ ಸ್ಕ್ವೇರ್ ಎ ಪ್ಲಸ್ ಒಂದರ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇದನ್ನು ಸಿಂಪಲಾಗಿ ಹಾಗೆ ಬರ್ಕೊಳ್ಳೋಣ. ಐದು ಅಲ್ಲಿ ಯಾವುದೇ ಕೋನಗಳನ್ನ ಕೊಟ್ಟಿಲ್ಲ, ಯಾವುದೇ ಬಾಹುಗಳನ್ನ ಕೊಟ್ಟಿಲ್ಲ, ಸಿಂಪಲಾಗಿ ಕ್ವಶನ್ ಕೊಟ್ಟಿದ್ದಾರೆ. ಅದು ನೋಡಿ ಕನ್ಫ್ಯೂಷನ್ ಆಗಬಾರ್ದು. ಈ ರೀತಿ ಕ್ವಶನ್ಸ್ ತುಂಬ ಈಸಿ ಆಗಿರುತ್ತೆ. ಇದಕ್ಕೆ ನಾವು ನಿತ್ಯ ಸಮೀಕರಣನ ಬಳಸ್ಕೋಬೇಕಾಗಿರುತ್ತೆ. ಇಲ್ಲಿ ಟ್ಯಾನ್ ಸಿಕೆಂಟ್ ಟ್ಯಾನ್ ಸಿಕೆಂಟ್ ಅಂತ ಬಂದಿದೆ ಅಂದ ತಕ್ಷಣ ಟ್ಯಾನ್ ಸಿಕೆಂಟ್ ಯಾವ ನಿತ್ಯ ಸಮೀಕರಣದಲ್ಲಿ ಬರುತ್ತೆ ಅನ್ನೋದನ್ನು ನಾವು ಫಸ್ಟು ಬರ್ಕೋಬೇಕಾಗತ್ತೆ. ಟ್ಯಾನ್ ಮತ್ತು ಸಿಕೆಂಟ್ ಅಂದರೆ one plus tan square theta, one plus tan square theta ಅಂತ ಹೇಳಿದ್ರೆ ನಮಗೆ ಸೆಕೆಂಡ್ ಸ್ಕ್ವೇರ್ ತೀಟಾ ಅಂತ ಗೊತ್ತಿದೆ. ಅದೇ ರೀತಿ ಒನ್ ಪ್ಲಸ್ ಒಂದು ಪ್ಲಸ್ ಟ್ಯಾನ್ ಸ್ಕ್ವೇರ್ ತೀಟಾ ಅಂದರೆ ಸೆಕೆಂಡ್ ಸ್ಕ್ವೇರ್ ತೀಟಾ ಅಂತ ಗೊತ್ತು. ಇದನ್ನು ನಾವು ಇಲ್ಲಿ ಬಳಸ್ಕೋಬೋದು. ಹೇಗೆ ಅಂತ ನೋಡೋಣ. ಈಗ ಐದು ಟ್ಯಾನ್ ಸ್ಕ್ವೇರ್ ತೀಟಾ ಹಾಗೆ ಬರ್ಕೋತಾ ಇದ್ದೀನಿ. ಐದು ಟ್ಯಾನ್ ಸ್ಕ್ವೇರ್ ತೀಟಾ ಇಲ್ಲಿನಾದ್ರು ಈ ಟ್ಯಾನ್ ಜಾಗದಲ್ಲಾದರೂ ಅಪ್ಲೈ ಮಾಡ್ಕೋಬೋದು, ಇಲ್ಲ ಸೆಕೆಂಡ್ ಜಾಗದಲ್ಲಾದರೂ ಅಪ್ಲೈ ಮಾಡ್ಕೋಬೋದು. ಈಗ ಸೆಕೆಂಟ್ ಅಂತ ಹೇಳಿದ್ರೆ ಸೆಕೆಂಡ್ನ ಬೆಲೆ ನಮಗೆ ಇಲ್ಲಿದೆ. ಸೆಕೆಂಡ್ ಸ್ಕ್ವೇರ್ ತೀಟಾ ಅಂತ ಹೇಳಿದ್ರೆ ನಮಗೆ ಒಂದು ಪ್ಲಸ್ ಟ್ಯಾನ್ ಸ್ಕ್ವೇರ್ ತೀಟಾ ಅಂತ ಗೊತ್ತಿದೆ. ಅದರಿಂದ ನಾನು ಸೆಕೆಂಡ್ ಸ್ಕ್ವೇರ್ ತೀಟಾ ಜಾಗದಲ್ಲಿ ಈ ಒಂದು ಪ್ಲಸ್ ಟ್ಯಾನ್ ಸ್ಕ್ವೇರ್ ತೀಟಾನ ಅಪ್ಲೈ ಮಾಡ್ತಾ ಹೋಗ್ತೀನಿ. ಈ ಮೈನಸ್ ಚಿಹ್ನೆನ ಹಾಗೆ ಬರ್ಕೋತಾ ಇದ್ದೀನಿ. ಐದು ಸೆಕೆಂಡ್ ಸ್ಕ್ವೇರ್ ತೀಟಾ ಅಂದರೆ ಇಲ್ಲಿ ನಮಗೆ ಗೊತ್ತಿದೆ ಒಂದು ಪ್ಲಸ್ ಟ್ಯಾನ್ ಸ್ಕ್ವೇರ್ ತೀಟಾ ಜಾಗದಲ್ಲಿ ಎ ಇರೋದ್ರಿಂದ ಟ್ಯಾನ್ ಸ್ಕ್ವೇರ್ ಎ ಅಂತ ಬರ್ಕೋತೀನಿ, ಪ್ಲಸ್ ಒಂದು ಅಂತ ಆಯಿತು. ಇವಾಗ ಐದು ಟ್ಯಾನ್ ಸ್ಕ್ವೇರ್ ಎ, ಐದು ಟ್ಯಾನ್ ಸ್ಕ್ವೇರ್ ಎ ಹಾಗೆ ಬರ್ಕೋತೀನಿ, ಮೈನಸ್ ಐದು ಇಂಟು ಒಂದು ಅಂದರೆ ಮೈನಸ್ ಚಿಹ್ನೆ ಇರೋದ್ರಿಂದ ಮೈನಸ್ ಆಯಿತು, ಐದು ಇಂಟು ಒಂದು ಐದು ಆಯಿತು. ಮತ್ತು ಮೈನಸ್ ಇಂಟು ಪ್ಲಸ್ ಅಂದರೆ ಮೈನಸ್ ಐದು ಇಂಟು ಟ್ಯಾನ್ ಸ್ಕ್ವೇರ್ ಎ ಅಂತ ಹೇಳಿದ್ರೆ ಐದು ಟ್ಯಾನ್ ಸ್ಕ್ವೇರ್ ಎ ಆಯಿತು, ಪ್ಲಸ್ ಒಂದು ಹಾಗೆ ಬರ್ಕೊಳ್ಳೋಣ. ಇವಾಗ ಇಲ್ಲಿ I plus ಐದು ಟ್ಯಾನ್ ಸ್ಕ್ವೇರ್ ಎ ಇದೆ, ಇಲ್ಲಿ ಮೈನಸ್ ಐದು ಟ್ಯಾನ್ ಸ್ಕ್ವೇರ್ ಎ ಇದೆ. ಮತ್ತು ಇದನ್ನು ಇದನ್ನು ನಾವು ಕ್ಯಾನ್ಸಲ್ ಮಾಡ್ಬೋದು. ಉಳಿದಿದ್ದೇನು ಮೈನಸ್ ಐದು ಪ್ಲಸ್ ಒಂದು ಉಳಿದಿದೆ. ಮೈನಸ್ ಐದು ಪ್ಲಸ್ ಒಂದು ಅಂತ ಹೇಳಿದರೆ ನಮಗೆ ಉತ್ತರ ಮೈನಸ್ ನಾಲ್ಕು. ದೊಡ್ಡ ಸಂಖ್ಯೆಯ ಚಿಹ್ನೆನ ನಾವು ಹಾಕಬೇಕಾಗಿರುತ್ತೆ, ಅದರಿಂದ ಮೈನಸ್ ನಾಲ್ಕು ಇದರ ಉತ್ತರ ಸಿಗ್ತಾ ಹೋಗ್ತು. ಇನ್ನು ನೆಕ್ಸ್ಟ್ ಕ್ವೆಶನ್ ನೋಡೋಣ. ನೆಕ್ಸ್ಟ್ ಕ್ವೆಶನ್ ಯಾವುದಿದೆ?
ಮೂವತ್ತೊಂಬತ್ತನೇ ಪ್ರಶ್ನೆ. ಮೂವತ್ತೊಂಬತ್ತನೇ ಪ್ರಶ್ನೆಯಲ್ಲಿ ಏನು ಕೊಟ್ಟಿದ್ದಾರೆ? ಸೈನ್ ಎ ಇಂಟು ಕೊಸಿಕೆಂಟ್ ಎನ ಬೆಲೆಯನ್ನು ಕೊಟ್ ಕಂಡುಹಿಡೀರಿ ಅಂತ ಕೊಟ್ಟಿದ್ದಾರೆ. ಇಲ್ಲೂ ಅಷ್ಟೇ ಸಿಂಪಲಾಗಿ ಮಾಡ್ತಾ ಹೋಗ್ಬೋದು. Sine A into cosecant A ಬೆಲೆನ ಕಂಡುಹಿಡೀರಿ ಅಂತ ಕೊಟ್ಟಿದ್ದಾರೆ. ನಾನು ಹೇಳ್ದೆ ಸ್ಟಾರ್ಟಿಂಗಲ್ಲೇ ವಿಲೋಮಗಳು ಗೊತ್ತಿರಬೇಕು ಈ ಪಾಠದಲ್ಲಿ ಬರೋವಂಥ ವಿಲೋಮ ಅಂತ, ಅದನ್ನು ನಾವು ಇಲ್ಲಿ ಬರ್ಕೋತೀವಿ. ಇಲ್ಲಿ ಸೈನ್ ಎ ಅಂದರೆ ಸೈನ್ ಎ ಹಾಗೆ ಬರ್ಕೋತಾ ಇದ್ದೀನಿ. ಕೊಸಿಕೆಂಟ್ ಎನ ವಿಲೋಮ ಏನಾಗಿರುತ್ತೆ ಅಂತ ಅಂದರೆ ಸೈನ್ ಎ ಆಗಿರುತ್ತೆ. ಇವಾಗ ನಾವು sine A sine A cancel ಮಾಡಿದ್ರೆ ನಮಗೆ ಇದರ ಉತ್ತರ ಒಂದು ಅಂತ ಸಿಗುತ್ತೆ. ಅಂದರೆ ಈ ಮೂವತ್ತೊಂಬತ್ತನೇ ಪ್ರಶ್ನೆಯ ಉತ್ತರ ಒಂದಾಗಿದೆ. ಇನ್ನು ನೆಕ್ಸ್ಟ್ ಕ್ವೆಶನ್ ನೋಡೋಣ. ಇನ್ನು ನೆಕ್ಸ್ಟ್ ಕ್ವೆಶನ್ ನೋಡೋದಾದರೆ ಇದರಲ್ಲಿ ಏನು ಕೊಟ್ಟಿದ್ದಾರೆ, ನಮ್ಮ tan A into cot A, tan A into cot A minus cos A into secant ಎದ ಬೆಲೆಯನ್ನು ಕಂಡುಹಿಡೀರಿ ಅಂತ ಕೊಟ್ಟಿದ್ದಾರೆ. ಇಲ್ಲೂ ಅಷ್ಟೇ ನಾವು ವಿಲೋಮಗಳನ್ನ ಯೂಸ್ ಮಾಡ್ಕೋತೀವಿ. ಮೊದಲನೇದಾಗಿ ಅವ್ರು ಏನು ಕೊಟ್ಟಿದ್ದಾರೆ ಕ್ವಶನ್ ಅದು ಬರ್ಕೊಳ್ಳೋಣ. Tan A into cot A minus cos A into secant A ಅಂತ ಬರ್ಕೊಳ್ಳೋಣ ಅವ್ರು ಕೊಟ್ಟಿರೋವಂಥ ಕ್ವೆಶನ್ನು. ಅದಾದಮೇಲೆ ಇದನ್ನು ಬಿಡಿಸ್ತಾ ಹೋಗೋಣ. ಟ್ಯಾನ್ ಎ ಅಂದರೆ ಟ್ಯಾನ್ ಎ ಹಾಗೆ ಬರ್ಕೊಳ್ಳೋಣ. ಕಾಟ್ ಎ ಅಂತ ಹೇಳಿದ್ರೆ ಕಾಟ್ ಎದ ವಿಲೋಮ ನಾವು ಒಂದು ಬೈ ಟ್ಯಾನ್ ಎ ಅಂತ ಬರಿಬೋದು. ಮೈನಸ್ ಈ ಕಾಸ್ ಎನ ಹಾಗೆ ಬರ್ಕೋತಾ ಇದ್ದೀನಿ. ಆ ಸೀಕೆಂಟ್ ಎ ಇದೆ, ಸೀಕೆಂಟ್ ಎಗೆ ವಿಲೋಮ ನಾವು ಕಾಸ್ ಎ ಅಂತ ಬರಿಬೋದು. ಇವಾಗ tan A tan A cancel ಆಯಿತು, cos A cos A cancel ಆಯಿತು. ಕ್ಯಾನ್ಸಲ್ ಆಗಿದೆ ಅಂದರೆ ಇಲ್ಲಿ ಉಳಿದಿರೋ ಅಂಥದ್ದು ಒಂದು ಮೈನಸ್ ಚಿಹ್ನೆ ಹಾಗೆ ಬರ್ಕೋತಾ ಇದ್ದೀನಿ. ಇದರಲ್ಲಿ ಒಂದು ಉಳಿದಿದೆ, ಒಂದು ಮೈನಸ್ ಒಂದು ಅಂತಂದರೆ ಸೊನ್ನೆ ಆಯಿತು. ಇದರ ಉತ್ತರ ನಮಗೆ ಸೊನ್ನೆ ಸಿಕ್ತು. ಇನ್ನು ಮುಂದಿನ ಪ್ರಶ್ನೆ ನೋಡೋಣ. ಮುಂದಿನ ಪ್ರಶ್ನೆ ನೋಡೋದಾದರೆ ಈ ಕ್ವೆಶನಲ್ಲಿ ಅಂದರೆ ನಲವತ್ತ ಒಂದನೇ ಪ್ರಶ್ನೆ, ನಲವತ್ತೊಂದನೇ ಪ್ರಶ್ನೆ ನೋಡೋದಾದರೆ ಟ್ಯಾನ್ ಸ್ಕ್ವೇರ್ ನಲವತ್ತೈದು ಡಿಗ್ರಿ ಮೈನಸ್ ಸೈನ್ ಸ್ಕ್ವೇರ್ ನಲವತ್ತೈದು ಡಿಗ್ರಿ. ಇದರಲ್ಲಿ ನಮಗೆ ಆ ಟೇಬಲ್ ಗೊತ್ತಿರಬೇಕು. ಟೇಬಲ್ ಗೊತ್ತಿದ್ದರೆ ನಾವು ಇದನ್ನು ಚೆನ್ನ ನೀಟಾಗಿ ಬಿಡಿಸ್ತಾ ಹೋಗ್ಬೋದು. ಆ ಮೊದಲನೇ ಕ್ವಶನ್ ಏನಿದೆ ಅದರಲ್ಲಿ ಟ್ಯಾನ್ ಸ್ಕ್ವೇರ್ ನಲವತ್ತೈದು ಡಿಗ್ರಿ ಮೈನಸ್ ಸೈನ್ ಸ್ಕ್ವೇರ್ ಮೂವತ್ತು ಡಿಗ್ರಿ ಮೂವತ್ತು ಡಿಗ್ರಿ ಅಂತ ಇದೆ. ಟ್ಯಾನ್ ಸ್ಕ್ವೇರ್ ನಲವತ್ತೈದು ಡಿಗ್ರಿ ಅಂತ ಹೇಳಿದ್ರೆ ಟ್ಯಾನ್ ನಲವತ್ತೈದು ಡಿಗ್ರಿ ಅಂದರೆ ನಮಗೆ ಒಂದು ಅಂತ ಗೊತ್ತಿದೆ, ಸ್ಕ್ವೇರ್ ಇರೋದ್ರಿಂದ ಸ್ಕ್ವೇರ್ ಹಾಕೋತಾ ಇದ್ದೀನಿ. ಹಾಗೆಯೇ ಸೈನ್ ಸ್ಕ್ವೇರ್ ಮೂವತ್ತು ಡಿಗ್ರಿ ಅಂದರೆ ಸೈನ್ ಮೂವತ್ತು ಅಂದರೆ ನಮಗೆ ಗೊತ್ತಿದೆ ಒಂದು ಬೈ ಎರಡು. ಇಲ್ಲಿ ಸ್ಕ್ವೇರ್ ಇರೋದ್ರಿಂದ ಹೋಲ್ ಸ್ಕ್ವೇರ್ ಅಂತ ಬರ್ಕೋತಾ ಇದ್ದೀನಿ. ಹೋಲ್ ಸ್ಕ್ವೇರ್ ಆಯಿತು. ನಂತರ ಇದನ್ನು ಒಂದು ಸ್ಕ್ವೇರ್ ಅಂದರೆ ಒಂದು ಮೈನಸ್ ಒಂದು ಬೈ ಒಂದು ಒಂದು ಸ್ಕ್ವೇರ್ ಡಿವೈಡೆಡ್ ಬೈ ಎರಡು ಸ್ಕ್ವೇರ್ ಅಂತ ಅಂತ ಆಗುತ್ತೆ. ಇವಾಗ ಒಂದು ಮೈನಸ್ ಒಂದು ಬೈ ಎರಡೆರಡು ನಾಲ್ಕು, ನಾಲ್ಕು ಒಂದು ನಾಲ್ಕು ಮೈನಸ್ ಒಂದು ಡಿವೈಡೆಡ್ ಬೈ ನಾಲ್ಕು ಅಂತ ಅಂದರೆ ಮೂರು ಬೈ ನಾಲ್ಕು ಇದರ ಉತ್ತರ ಆಗಿರುತ್ತೆ. ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಮುಂದಿನ ಪ್ರಶ್ನೆ ನೋಡೋದಾದರೆ ಮುಂದಿನ ಪ್ರಶ್ನೆಯಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ ನಲವತ್ತೆರಡನೇ ಪ್ರಶ್ನೆ, ಸೈನ್ ಮೂವತ್ತು ಡಿಗ್ರಿ ಅಂದರೆ ಒಂದು ಬೈ ಎರಡು. ಓಕೆ, ನಲವತ್ತ ಎರಡನೇ ಪ್ರಶ್ನೆ ನಲವತ್ತೆರಡನೇ ಪ್ರಶ್ನೆ ನೋಡೋದಾದರೆ ಏನು ಕೊಟ್ಟಿದ್ದಾರೆ, sine A equal to cos A, ಆದರೆ ಎನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಫಸ್ಟ್ ಅವ್ರು ಏನು ಕೊಟ್ಟಿದ್ದಾರೆ ಅದು ಬರ್ಕೊಳ್ಳೋಣ. Sine A sine A equal to cos A ಅಂತ ಕೊಟ್ಟಿದ್ದಾರೆ. ಇವಾಗ ಎ ಬೆಲೆಯನ್ನು ಕಂಡುಹಿಡೀರಿ ಅಂತ ಕೊಟ್ಟಿದ್ದಾರೆ, ಅಂದರೆ ಕೋನನ ಕಂಡುಹಿಡೀರಿ ಅಂತ ಕೊಟ್ಟಿದ್ದಾರೆ. ಇವಾಗ ಸೈನ್ ಎ ಹಾಗೆ ಬರ್ಕೊಳ್ಳೋಣ. ಇಲ್ಲಿ ಕಾಸ್ ಎ ಏನಿದೆ ಇದನ್ನು ನಾವು ಓರೆ ಗುಣಾಕಾರ ಮಾಡಿಕೊಂಡ್ರೆ ಡಿವೈಡೆಡ್ ಬೈ ಕಾಸ್ ಎ ಅಂತ ಬರಿಬೋದು. ಈ ಇದನ್ನು ನಾವು ಇಲ್ಲಿ ಬರ್ಕೋತಾ ಇದ್ದೀನಿ, ಓರೆ ಗುಣಾಕಾರ ಮಾಡ್ಕೋತಾ ಇದ್ದೀನಿ ಅಂತಂದರೆ ಇಲ್ಲಿ ನಮಗೆ ಒಂದು ಉಳಿದಿರುತ್ತೆ. ಮತ್ತು ಇಲ್ಲಿ sine A by cos A ಅಂದರೆ ನಮಗೆ ಗೊತ್ತಿದೆ ಟ್ಯಾನ್ ಎ ಅಂತ. ಟ್ಯಾನ್ ಎ ಅಂತ ಹೇಳಿದ್ರೆ ಸೈನ್ ಬೈ ಕಾಸ್ ಅಂತ. ಈ ಒಂದು ಅಂತ ಬರ್ಕೊಳ್ಳೋಣ. ಈ ಕೋನನ ನಾವು ಏನ ಕಂಡುಹಿಡಿಬೇಕಾಗಿರೋದ್ರಿಂದ ಏನ ಹಾಗೆ ಉಳಿಸ್ಕೊಳ್ಳೋಣ. ಟ್ಯಾನ್ ಏನಿದೆ ಅದನ್ನು ಈ ಕಡೆ ಶಿಫ್ಟ್ ಮಾಡಿದ್ರೆ ನಮಗೆ ಟ್ಯಾನ್ ಇನ್ವರ್ಸ್ ಆಫ್ ಒನ್ ಅಂತ ಆಗುತ್ತೆ. ಟ್ಯಾನ್ ಇನ್ವರ್ಸ್ ಆಫ್ ಒನ್ ಅಂತ ಹೇಳಿದ್ರೆ ನಮಗೆ ಕೋನ ನಲವತ್ತೈದು ಡಿಗ್ರಿ ಅಂತ ಗೊತ್ತಿದೆ. ಅಂದರೆ ಆ ಟೇಬಲಲ್ಲಿ ಇರುತ್ತೆ. ಇದನ್ನು ಕಲ್ತ್ಕೊಂಡ್ರೆ, ಟೇಬಲ್ ಕಲ್ತ್ಕೊಂಡ್ರೆ ನಮಗೆ ನಲವತ್ತೈದು ಡಿಗ್ರಿ ಅಂತ ಗೊತ್ತಾಗುತ್ತೆ. ಏನ ಬೆಲೆ ನಲವತ್ತ ಐದು ಡಿಗ್ರಿ ಆಯಿತು. Okay, thank you. This ವಿಡಿಯೋದಲ್ಲೂ ನಾನು ಒಂದು ಅಂಕದ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡಿದ್ದೆ, ಕಂಪ್ಲೀಟ್ ಆಗಿದೆ ಅದು. ಇನ್ನು ಎರಡು ಅಂಕದ ಪ್ರಶ್ನೆಗಳನ್ನ ಮುಂದಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. Thank you.